ಬೆಳ್ಳಿಪ್ಪಾಡಿ ಕೈಪದಕಲಿ ಸತ್ತ ಕರೆಕ್ಟ್ ಬೋಳದ ಗೊತ್ತು ದಕ್ಕಲಿ.
ಬೆಳ್ಳಿಪ್ಪಾಡಿ ಕೈಪದಗಳು ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಬೋಳದ್ದು ಗುತ್ತು ರಡ್ಡೆ ನಂಬರ್ ದೇರ್ಲು ನಾಯರ ಮಲ್ಲ ವಿಭಾಗದ ಸುರೋತ ಸೆಮಿಫೈನಲ್ ಸಾಲ್ದರ್ಲು. ಧರ್ಮ ಕರೆತ್ತ 11:64 11:67. ನೂಜಿಪ್ಪಾಡಿ ದಕ್ಕಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಕಾಕೆ ಬರೋ ಪೆರಂಗಾಲ್ ದಕ್ಕಲು ನಾಯರ ಮಲ್ಲ ವಿಭಾಗದ ನನೊಂದು ಸೆಮಿಫೈನಲ್ the ಸಾಲ್ದಿರ್ಲು. ಸತ್ಯ ಕರೆತ್ತ ಸತ್ಯ ಕರೆತ್ತ ಪೆರಂಗಾಲು ಬಾಬು ತನೆಪ್ಪ ಗೌಡನೇರ್ಲು 12ನೇ ವರ್ಷದ ಕಕ್ಕೆಬಲವದ ಸತ್ಯಧರ್ಮ ಜೋಡುಕರೆ ಕಂಬಳಕೋಟೋಡು ಭಾಗವಹಿಸದನ 29 ಜೊತೆ ನಾಯರ ಮಲ್ಲೆರಡು ನನೊಂದು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೇರ್ಲು ಫೈನಲ್ ಪ್ರವೇಶ ಮಲ್ದಿನ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರ ನಾಯರದ ಮಲ್ಲರನ ಗಿಡನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. 11:67 14:59. ನಾಯರದ ಮಲ್ಲ ವಿಭಾಗದ
ನಾಗರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಬೋಳದ ಗುತ್ತು ಸತೀಶ್ ರಡ್ಡ ನಂಬರ್ ದರ್ಲಿಗೆ ಧರ್ಮಕರೆ ಕಕ್ಕೆಬದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ ನೆರಳಿಗೆ ಸತ್ಯಕರೆ ಸತ್ಯಕರ್ತ ಕಕ್ಕೆಬದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ ನೆರಳಿಗೆ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು. ಧರ್ಮಕರ್ತ ಬೋಳದ ಗುತ್ತು ಸತೀಶ್ ರಡ್ಡ ನಂಬರ್ ದರ್ಲಿಗೆ ಬೇರೆ ಬಜಗೋಲಿ ಜೋಗಿಬೆಟ್ಟು ನಿಶಾಂತ್ ಶೆಟ್. ಈ ವರ್ಷದ ಮಾಧುಮಾಯ ಮೂಜಿ ಜನಕ್ಕೆ ಮದುಮೆ ನಿಘಂಟಾತನ. ಧರ್ಮ ಕರೆಕ್ಟ್ ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ್ಡ ನಂಬರ್ ದಿರ್ಲು ಸತ್ಯ ಕರೆಕ್ಟ್ ಕಕ್ಕೆಪದ ಪೆರಂಗಾಲ ಬಾಬು ತನಿಯಪ್ಪ ಗೌಡರ ನೆರಳು ಬಜಗೋಲಿ ಜೋಗಿಬೆಟ್ಟು ನಿಶಾಂತ್ ಶೆಟ್ಟಿ ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ್ಡ ನಂಬರ್ ದಿರ್ಲು ಗಿಡ ಬೇರೆ.
ನಟ ನಟಿಯರು ಇದ್ದಾರೆ. ವಿಶೇಷವಾಗಿ ದೇವರಾಜರ ಬಗ್ಗೆ.
ಧರ್ಮಕರ ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ್ಡ ನಂಬರ್ ದಿರ್ಲಗೆ ಸತ್ಯಕರ ಕೇವಲ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ ನೆರಳಿಗೆ ನಾಯಕ ಮಲ್ಲ ಫೈನಲ್ ಸಾಲೆ. ಧರ್ಮಕರತ್ತ ಧರ್ಮಕರತ್ತ ಬೋಳಗುತ್ತು ಸತೀಶ್ ಎರಡನೇ ನಂಬರ್ ಬರ್ಲಿಕ್ಕೆ 12ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯಕ ಮಲ್ಲ ವಿಭಾಗದ ಒಂದನೇ ಬಹುಮಾನ.